ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಕಪಟಕ್ಕೆ ಒಂದು ಬಹಳ ಮಹತ್ವಪೂರ್ಣವಾದ ಉದಾಹರಣೆ. ಸುಲಾಶ ಅನ್ನುವಂತಹ ರಾಜಕುಮಾರಿಯ ಸ್ವಯಂವರ ಏರ್ಪಾಟಾಗಿತ್ತು. ರಾಜ ಒಬ್ಬ ಇದ್ದ, ಅವನ ಹೆಸರು ಸಗರ್ ಅಂತ ಇತ್ತು. ಅವನು ಬಹಳ ಕಪಟಿ ಇದ್ದ. ಈ ಸುಲಾಶ ಸ್ವಯಂವರದಲ್ಲಿ ರಾಜ ಮಧು ಪಿಂಗಲ್ಗೆ ವರಮಾಲೆಯನ್ನು ಹಾಕ್ತಾಳೆ ಅಂತೇಳಿ ಸಗರ್ಗೆ ಗೊತ್ತಾಯ್ತು. ಸಗರ್ ಸುಳ್ಳಾದ ಸಾಮುದ್ರಿಕ ಶಾಸ್ತ್ರವನ್ನು ತಯಾರು ಮಾಡಿ ಸ್ವಯಂವರ ಮಂಟಪದಲ್ಲಿ ಕೆಳಗಡೆ ಉಗಿಸಿ ಇಟ್ಟ. ಅದನ್ನು ಸ್ವಯಂವರದ ದಿವಸದಲ್ಲಿ ತೆಗೆದು ಓದಿಸಲಾಯಿತು. ಅದರೊಳಗಡೆ ಮಧು ಪಿಂಗಲ್ನ ಶರೀರದ ಅವಯವಗಳು ಅಶುಭ ಅಂತ ಹೇಳಿ ಹೇಳಲಾಗಿತ್ತು. ಆವಾಗ ಏನೂ ಗೊತ್ತಿಲ್ಲದ ಈ ಸುಲಾಶ, ಅವಳಿಗೆ ಕಪಟ ಗೊತ್ತಿರಲಿಲ್ಲ. ಅವಳು ಸಹಜವಾಗಿ ಸಗರ್ನಿಗೆ ವರಮಾಲೆ ಹಾಕಿದ್ಲು. ಸಗರ್ ಸುಲಾಶಳನ್ನ ಮದುವೆ ಆದ. ಸ್ವಲ್ಪ ದಿವಸ ಸುಖವಾಗಿದ್ದ. ಈ ಮಧುಪಿಂಗಲ್ ತನ್ನ ಶರೀರದ ಅವಯವ ಅಶುಭ ಇದಾವೆ ಅಂತ ಹೇಳಿ ತಿಳಿದು ಬೇಸರಾಗಿ ವೈರಾಗ್ಯಾಗಿ ದೀಕ್ಷೆ ತಗೊಂಡ. ದಿಗಂಬರ ಮುನಿಯಾಗಿ ತಪ ಮಾಡೋದಕ್ಕೆ ಪ್ರಾರಂಭ ಮಾಡ್ದ. ಆಹಾರಕ್ಕೆ ಹೋದಾಗ ಒಂದು ದಿವಸ ಇವನಿಗೆ ನಿಜವಾದ ರಹಸ್ಯ ಸತ್ಯ ಗೊತ್ತಾಯಿತು. ಇವನು ಸಗರ್ ನನಗೆ ಬಹಳ ದೊಡ್ಡ ಮೋಸ ಮಾಡಿದ್ದಾನೆ ಅಂತೇಳಿ ಆ ದಿಗಂಬರ ಮುನಿ ಅತ್ಯಂತ ಸಂಕ್ಲೇಶ ಭಾವದಿಂದ ಪ್ರಾಣ ಬಿಟ್ಟಾಯಿತು. ದೇವಪರ್ಯಾಯದಲ್ಲಿ ಹೋಗಿ ಹುಟ್ಟದ. ಆವಾಗ ಉಪಾಧ್ಯಾಯ ಕ್ಷೀರಕದಂಬನ ಒಬ್ಬ ಶತಮೂರ್ಖ ಮಗ ಇದ್ದ, ಪರ್ವತ ಅಂತೇಳಿ. ಅವನು ಅಲ್ಲಿ ಓಡಾಡ್ತಿದ್ದ ನಿರ್ಗತಿಕನಾಗಿ. ಅವನ ಜೊತೆಗೆ ದೇವ ಸೇರ್ಕೊಂಡು ರಾಜ್ಯದಲ್ಲಿ ರೋಗವನ್ನ ಬರ್ಸೋದಕ್ಕೆ ಪ್ರಾರಂಭ ಮಾಡ್ದ. ಮತ್ತೆ ಅದರ ಶಮನಕ್ಕೋಸ್ಕರ ಹೋಮ ಹವನಗಳನ್ನೆಲ್ಲ ಪ್ರಾರಂಭ ಮಾಡ್ದ. ಹೀಗೆ ಹೀಗೆ ಮಾಡ್ತಾ ಮಾಡ್ತಾ ಅಶ್ವಮೇಧ, ಅಜಮೇಧ, ಗೋಮೇಧ ಆದಿ ಆದಿ ಯಜ್ಞಗಳನ್ನು ಪ್ರಾರಂಭ ಮಾಡಲಾಯಿತು. ಕೊನೆಗೆ ಒಂದು ಯಜ್ಞ ಮಾಡಿದರು, ರಾಯ ಸೂಯ ಯಜ್ಞ ಅಂಥೇಳಿ. ಅದರಲ್ಲಿ ರಾಜರನ್ನ ಕೂಡ ಹೋಮದಲ್ಲಿ ಬಲಿ ಕೊಡಲಾಗುತ್ತಿತ್ತು. ಈ ರೀತಿ ಮಾಡ್ತಾ ಮಾಡ್ತಾ ಈ ಪರ್ವತ, ಶತಮೂರ್ಖ ಪರ್ವತ ಮತ್ತೆ ಆ ದೇವ ಸೇರಿಕೊಂಡು ಸುಲಾಶಳನ್ನ ಮತ್ತೆ ಸಗರನನ್ನ ಹೋಮದ ಕುಂಡದಲ್ಲಿ ಬಲಿ ಕೊಟ್ಟರು. ಇದರ ವಿಸ್ತಾರವಾದ ಅದ್ಭುತ ಘಟನೆಯ ವಿಸ್ತಾರವಾದ ವರ್ಣನೆಯನ್ನ ಹರಿವಂಶ ಪುರಾಣ ಮಹಾಶಾಸ್ತ್ರದಲ್ಲಿ ನೋಡಿ ತಿಳ್ಕೊಳ್ರಿ. ಕಪಟಿಗಳು ಏನು ಬೇಕಾದ್ರೂ ಮಾಡೋದಕ್ಕೆ ಸಾಧ್ಯ, ಆದರೆ ಸಮ್ಯಕ್ ದೃಷ್ಟಿ ಜೀವಿಗಳು ಮಾತ್ರ ಈ ಕಪಟಿಗಳನ್ನ ತಿಳಿದು, ಕಪಟವನ್ನು ತಿಳಿದು ಅವರಿಂದ ಉಳಿಯೋದಕ್ಕೆ ಸಾಧ್ಯ. ಅಕಸ್ಮಾತ್ ನಾವು ಕೂಡ ಮಿಥ್ಯಾ ದೃಷ್ಟಿ ಆದ ಪಕ್ಷದಲ್ಲಿ ನಮಗೆ ನರಕ ನಿಶ್ಚಿತ.